ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಕಾಮಿಡಿ ಕಿಂಗ್ ಗಿಲ್ಲಿ ಅವರು ಕಳೆದ ವಾರದ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಸುದೀಪ್ ಅವರ ಕೈನಲ್ಲಿ ಟಾಸ್ಕ್ನ ಹಾಳು ಮಾಡಿದ್ದಕ್ಕೆ ಒಂದು ವಾರ್ನಿಂಗ್ನ ಪಡ್ಕೊಂಡಿದ್ರು. ಕಿಚ್ಚ ಅವರು ಗಿಲ್ಲಿಗೆ ಎಚ್ಚರಿಸ್ತಾ, ಟಾಸ್ಕ್ ಮಧ್ಯ ಏನಾದರೂ ಕಾಮಿಡಿ ಮಾಡಿ, ಆದರೆ ಟಾಸ್ಕ್ ಹಾಳು ಮಾಡೋ ಹಾಗೆ ನಡ್ಕೊಂಡ್ರೆ ಸರಿ ಇರಲ್ಲ, ಅದು ಮುಂದೆ ನಿಮಗೆ ಮುಳು ಆಗುತ್ತೆ ಅಂತ ಹೇಳಿದರು. ಆದರೆ ಗಿಲ್ಲಿ ಅವರು ಅದನ್ನು ಯಾಕೋ ಗಂಭೀರವಾಗಿ ತಗೊಂಡ ಹಾಗೆ ಕಾಣಿಸ್ತಿಲ್ಲ. ಜೊತೆಗೆ ತಮ್ಮ ಜೊತೆ ರಕ್ಷಿತಾ ಶೆಟ್ಟಿ ಅವ್ರನ್ನು ಕೂಡ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ನಮಗನ್ನಿಸ್ತಾ ಇದೆ. ರಕ್ಷಿತಾ ಶೆಟ್ಟಿ ಅವರು ಯಾರ ಮೇಲೂ ಡಿಪೆಂಡ್ ಆಗದೆ ತಮ್ಮದೇ ಇಂಡಿವಿಜುವಲ್ ಆಟಕ್ಕೆ ಹೆಸರಾದವರು. ಇದುವರೆಗೂ ಒಬ್ಬರೇ ಹೋರಾಡ್ತಾ ಒಳ್ಳೆ ಸಿಂಹದ ಮರಿ ರೀತಿ ಕತ್ತೆ ಕಿರುಬುಗಳ ಗ್ಯಾಂಗ್ ವಿರುದ್ಧ ತೊಡೆ ತಟ್ಟಿ ಗಟ್ಟಿಯಾಗಿ ನಿಂತಿದ್ದಾರೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಈ ವಾರ ಅವರು ಗಿಲ್ಲಿಯ ಮಾತಿಗೆ, ಸಲಹೆ ಸೂಚನೆಗಳಿಗೆ ಕಾಯ್ತಾ ಇದ್ದಾರೆ. ಜೊತೆಗೆ ಅದರಿಂದ ತುಂಬಾ ಪ್ರಭಾವಿತರಾಗ್ತಾ ಇದ್ದಾರೆ ಅಂತ ಅನ್ನೋ ಹಾಗೆ ತೋರ್ತಾ ಇದೆ. ನಿನ್ನೆ ಕೂಡ ನಾಮಿನೇಟೆಡ್ ತಂಡ ಮೊದಲ ಟಾಸ್ಕ್ ಇದ್ದು ಯಾರನ್ನ ಸೇವ್ ಮಾಡಬೇಕು, ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಗಾರ್ಡನ್ ಏರಿಯಾದಲ್ಲಿ ಚರ್ಚೆ ಮಾಡ್ತಿರುವಾಗ ರಕ್ಷಿತಾ ಶೆಟ್ಟಿ ಅವರು ಒಳಗಿಂದ ಗಿಲ್ಲಿ ಇವರಿಗೆ ಫೈಟ್ ಮಾಡು ಅಂತ ತೋರಿಸ್ತಾ ಇದ್ದ ಸನ್ನೆಗಳನ್ನ ಹತ್ರ ಬಂದು ಬಂದು ನೋಡ್ಕೊಂಡು ಹೋಗಿ ಜಗಳನ ಸ್ವಲ್ಪ ಜಾಸ್ತಿ ಮಾಡಿದ್ರು. ಇನ್ನು ಇವತ್ತು ಅವರ ತಂಡದಿಂದ ಟಾಸ್ಕ್ನಲ್ಲಿ ಯಾರು ಆಡಬೇಕು ಅನ್ನೋ ಚರ್ಚೆನಲ್ಲಿ ಅಶ್ವಿನಿ ಅವರು ಮೆಜಾರಿಟಿ ವೋಟ್ ಮೇಲೆ ಅಂತ ಹೇಳಿದಾಗ ಅಲ್ಲಿ ಸುಮ್ಮನಿದ್ದ ರಕ್ಷಿತಾ ಇಲ್ಲಿ ಬಂದು ಗಿಲ್ಲಿ ಜೊತೆ ಏನೋ ರಹಸ್ಯವಾಗಿ ಮಾತಾಡ್ತಾ ಇದ್ದಾರೆ. ಇದಕ್ಕೆ ನ್ಯಾಯಯುತವಾಗಿ ಸಿಡಿದೆದ್ದಿರೋ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ನಮ್ಮ ಟೀಮ್ನಲ್ಲೇ ಇದ್ಕೊಂಡು ತಂತ್ರ ಕುತಂತ್ರ ಮಾಡಬೇಡ ಅಂತ ಉರಿದು ಬಿದ್ದಿದ್ದಾರೆ. ಇದಕ್ಕೆ ಗಿಲ್ಲಿ ನಮ್ಮಿಷ್ಟ ಅಂತಂದರೆ ರಕ್ಷಿತಾ ಅವರು ಇದು ನಮ್ಮ ಪರ್ಸನಲ್ ಅಂತ ಹೇಳಿದ್ದಾರೆ. ಮತ್ತೆ ಸಿಡಿದೆದ್ದಿರೋ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಆಟನ ಯಾಕೆ ಕೊಟ್ಟಿದ್ದಾರೆ, ನಾವೇನು ಕತ್ತೆ ಕಾಯಕ ಬಂದಿದ್ದೀವಿ ಇಲ್ಲಿ, ಆಟ ಹಾಳು ಮಾಡೋಕ್ಕೆ ಇದ್ದಾರೆ ಇವರು ಅಂತ ಗಿಲ್ಲಿ ಮೇಲೆ ಗುಡುಗಿದ್ದಾರೆ. ಅದಕ್ಕೆ ಗಿಲ್ಲಿ ಆಟ ಆಡೋದೇ ಬೇಡ ಅಂತ ಕೂಗಿದ್ದಾರೆ. ಇಲ್ಲಿ ಖಂಡಿತವಾಗೂ ಗಿಲ್ಲಿ ಅವರು ಲೈನ್ನ ದಾಟ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಬಹುದು. ಕಿಚ್ಚ ಸುದೀಪ್ ಅವರು ವಾರ್ನಿಂಗ್ ಕೊಟ್ಟಾದ್ಮೇಲೂ ಕೂಡ ಟಾಸ್ಕ್ ನಿಲ್ಲಿ ಅಂತ ಅಷ್ಟು ನೇರವಾಗಿ ಹೇಳ್ತಾ ಇರೋದು ಇವ್ರಿಗೆ ದೊಡ್ಡ ಮಟ್ಟದಲ್ಲಿ ಬ್ಯಾಕ್ ಫೈರ್ ಆಗೋದು ಖಂಡಿತ. ಅವರ ಅತಿಯಾದ ಓವರ್ ಕಾನ್ಫಿಡೆನ್ಸ್ ಅವ್ರಿಗೆ ಮುಳುವಾಗತ್ತಾ ಅನ್ನೋ ಪ್ರಶ್ನೆ ಈಗ ವೀಕ್ಷಕರ ಮನಸ್ಸಿನಲ್ಲಿ ಎದ್ದಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ತಂಡಗಳು ಅಂತ ಮಾಡಿದಾಗ ಟಾಸ್ಕ್ಗಳು ಮುಗಿಯೋವರೆಗೂ ಎಲ್ಲರೂ ಅದಕ್ಕೆ ಬದ್ಧರಾಗಿರಬೇಕು. ಈ ರೀತಿ ಒಂದು ತಂಡದಲ್ಲಿ ಇದ್ಕೊಂಡು ಬೇರೆ ತಂಡದವ್ರ ಜೊತೆ ಚರ್ಚೆ ಮಾಡ್ತಾ ಕೈ ಜೋಡಿಸಿ ತಮ್ಮದೇ ತಂಡಕ್ಕೆ ಮೋಸ ಮಾಡೋದು ಎಷ್ಟು ಸರಿ? ಇಷ್ಟು ದಿವಸ ಸರಿ ಇದ್ದ ರಕ್ಷಿತಾ ಈ ವಾರ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತಿಲ್ಲ. ಮಲ್ಲಮ್ಮ ಹೋದ್ಮೇಲೆ ಗಿಲ್ಲಿ ಜೊತೆ ಹೆಚ್ಚು ಕಾಲ ಕಳೀತಾ ಇರೋ ಕಾರಣ ಗಿಲ್ಲಿಯ ಯೋಚನಾ ಲಹರಿಗಳಿಗೆ ತಮ್ಮ ಅರಿವಿಲ್ಲದೆ ಒಪ್ಕೊಳ್ತಾ ತಮ್ಮ ಸ್ವಂತ ನಿರ್ಧಾರ ತಗೊಳ್ಳೋ ಶಕ್ತಿನ ಕಳ್ಕೊತಾ ಇದ್ದಾರ ರಕ್ಷಿತಾ ಶೆಟ್ಟಿ ಅವರು ಗೊತ್ತಿಲ್ಲ. ಟಾಪ್ 2ನಲ್ಲಿ ಬರುವಂತಹ ಇಬ್ಬರು ಸ್ಪರ್ಧಿಗಳು ಯಾಕೋ ಈ ರೀತಿ ತಮ್ಮ ಕೈಯಾರ ತಮ್ಮ ಮುಂದಿನ ಹಾದಿನ ಹಾಳು ಮಾಡ್ಕೋತಾ ಕಠಿಣ ಮಾಡ್ಕೋತಾ ಇದ್ದಾರಾ ಅಂತ ಅನಿಸೋ ಅನುಮಾನಗಳು ಈಗ ವೀಕ್ಷಕರ ಮನಸ್ಸಲ್ಲಿ ಬರ್ತಾ ಇದೆ. ಇದಕ್ಕೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗಲಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.